ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು 2023-24ನೇ ಸಾಲಿಗೆ 5, 8 ಮತ್ತು 9ನೇ ತರಗತಿಗಳಿಗೆ ನಮ್ಮ ಕರ್ನಾಟಕ ಶಾಲಾ ಗುಣಮಟ್ಟ ಮೌಲ್ಯಾಂಕನ ಮತ್ತು ಅಂಗೀಕರಣ ಪರಿಷತ್ ಇವರ ವತಿಯಿಂದ ಏನು ಮೌಲ್ಯಾಂಕನ ಕಾರ್ಯವನ್ನು ನಡೆಸ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತಹ ಮಾರ್ಗಸೂಚಿಯನ್ನು ನಾನು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರಾರಂಭವನ್ನು ಮಾಡೋಣ. ಮೊದಲನೇದಾಗಿ ಈ ಒಂದು ಮಾರ್ಗಸೂಚಿಯ ದಿನಾಂಕ ಬಂದು 22/2/2024. ಈ ಒಂದು ಮಾರ್ಗಸೂಚಿ KSQAAC ಇಂದ ಪ್ರಕಟ ಆಗಿರುತ್ತೆ. ಇಲ್ಲಿ ಸಂಪೂರ್ಣವಾಗಿ 5, 8 ಮತ್ತು 9ನೇ ತರಗತಿಯ ಮೌಲ್ಯಾಂಕನ ಪ್ರಕ್ರಿಯೆ ಸಂಪೂರ್ಣ ಒಂದು ವಿಷಯವನ್ನು ಇದು ಒಳಗೊಂಡಿರುತ್ತೆ. ಇದು ಯಾರಿಗೆ ನಡೆಯುತ್ತೆ ಈ ಒಂದು ಮೌಲ್ಯಾಂಕನ ಅಂತಂತಂದರೆ, ನಮ್ಮ ಕರ್ನಾಟಕದಲ್ಲಿ ಏನು ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸ್ತಿರುವಂತಹ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಶಾಲೆಗಳ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂಕಲನಾತ್ಮಕ ಮೌಲ್ಯಮಾಪನ 2 ಅಂತೇಳಿ ಪರಿಗಣಿಸಿ ಈ ಒಂದು ಪರೀಕ್ಷೆಯನ್ನು ಮಾಡಲಾಗ್ತದೆ. ಈ ಒಂದು ಪರೀಕ್ಷೆಯ ವೇಳಾಪಟ್ಟಿ ನಂತರ ತಿಳಿಸ್ಕೊಡ್ತೀನಿ. ಇದು 11/3/2024ರಿಂದ 18/3/2024ರವರೆಗೆ ನಡೀತದೆ. ಮತ್ತು ಇಲ್ಲಿ ಎಲ್ಲ ಅಂದರೆ ಏನು ರಾಜ್ಯ ಪಠ್ಯಕ್ರಮವನ್ನು ಯಾರ್ಯಾರು ಅನುಸರಿಸ್ತಾ ಇದ್ದಾರೆ ಅಂತ ಎಲ್ಲ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಶಾಲೆಯ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳು ಈ ಮೌಲ್ಯಾಂಕನದ ಭಾಗವಾಗಿರ್ತಾರೆ. ಇಲ್ಲಿ ಅವರಿಗೆ 6 ವಿಷಯಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳನ್ನು ನೀಡಿ ಮೌಲ್ಯಾಂಕನವನ್ನು ನಡೆಸಲಾಗ್ತದೆ. ಅಂದರೆ 5ನೇ ತರಗತಿಗಳಿಗೆ 4 ವಿಷಯ ಬರುತ್ತೆ, ಇನ್ನು 8 ಮತ್ತು 9ನೇ ತರಗತಿಗಳಿಗೆ 6 ವಿಷಯಗಳು ಬರುತ್ತೆ. ಒಟ್ಟು ಸಂಖ್ಯೆಯನ್ನು ನೋಡ್ಕೋಬೋದು. 5ನೇ ತರಗತಿಯಲ್ಲಿ ಎಷ್ಟು ವಿದ್ಯಾರ್ಥಿಗಳು, 8ನೇ ತರಗತಿ ಎಷ್ಟು ವಿದ್ಯಾರ್ಥಿಗಳು ಮತ್ತು 9ನೇ ತರಗತಿ ಒಟ್ಟು ವಿದ್ಯಾರ್ಥಿಗಳು, ಒಟ್ಟು 28,14,104 ವಿದ್ಯಾರ್ಥಿಗಳಿಗೆ ಈ ಒಂದು ಮೌಲ್ಯಾಂಕನವನ್ನು ನಡೆಸಲಾಗ್ತದೆ. ಒಟ್ಟು ಶಾಲೆಗಳ ಸಂಖ್ಯೆ 69,137 ಆಗಿರುತ್ತೆ. ಈ ಎಲ್ಲ ಮಾಹಿತಿಯನ್ನು ಅವರು ನಮಗೆ ಈಗ ಆಲ್ರೆಡಿ ಸ್ಯಾಟ್ಸ್ನಿಂದ ನಾವು ಏನು ಭರ್ತಿ ಮಾಡಿದ್ವಿ ಆ ಮಾಹಿತಿಯನ್ನು ಅವ್ರು ಪಡ್ಕೊಂಡಿರ್ತಾರೆ. ಇದು ಯಾವ್ಯಾವ ಮಾಧ್ಯಮದಲ್ಲಿ ನಡೆಯುತ್ತೆ ಅಂದಾಗ ಕನ್ನಡ ಮಾಧ್ಯಮ, ಇಂಗ್ಲೀಷ್, ಹಿಂದಿ, ಉರ್ದು, ಮರಾಠಿ, ತಮಿಳು, ತೆಲುಗು ಮಾಧ್ಯಮದಲ್ಲಿ ನಡೆಯುತ್ತೆ. ವಿಷಯಗಳು ಬಂದಾಗ 5ನೇ ತರಗತಿಗೆ ಪ್ರಥಮ ಭಾಷೆ, ಅಲ್ಲಿ ಯಾವ ಒಂದು ವಿಷಯ ಇದೆ ಅದನ್ನು ಅವ್ರು ಪರಿಗಣಿಸ್ತಾರೆ. ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ಗಣಿತ ಮತ್ತು ಪರಿಸರ ಅಧ್ಯಯನಗಳಿಗೆ ನಡೆಯುತ್ತೆ. ಪ್ರಥಮ ಭಾಷೆ ಬಂದಾಗ ಸುಮಾರು ಭಾಷೆಗಳು ಬರುತ್ತೆ, ದ್ವಿತೀಯ ಭಾಷೆ ಬಂದಾಗಲೂ ಸಹ ಸುಮಾರು ಭಾಷೆಗಳು ಬರ್ತದೆ. ಇನ್ನು ಕೋರ್ ವಿಷಯ, ಇನ್ನು ಗಣಿತ, ಪರಿಸರ 2 ವಿಷಯಗಳಿರ್ತದೆ. ಮತ್ತು 8 ಮತ್ತು 9ನೇ ತರಗತಿಗಳಿಗೆ ಬಂದಾಗ ಇಲ್ಲೂ ಸಹ 6 ವಿಷಯಗಳಿಗೆ ನಡೆಯುತ್ತೆ. ಪ್ರಥಮ ಭಾಷೆ, ದ್ವಿತೀಯ ಭಾಷೆ ಮತ್ತು ತೃತೀಯ ಭಾಷೆ ನಡೆಯುತ್ತೆ. ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ವಿಷಯಗಳಿಗೆ ನಡೀತದೆ. ಇನ್ನು ಪ್ರಥಮ ಭಾಷೆ ಬಂದಾಗ ಅಲ್ಲಿ ಸುಮಾರು ಭಾಷೆಗಳು ಬರುತ್ತೆ. ಕನ್ನಡ ಇದೆ, ಇಂಗ್ಲೀಷ್ ಇದೆ, ಮತ್ತು ಇಂಗ್ಲೀಷ್ NCERT ಇದೆ, ಹಿಂದಿ ಇದೆ, ಉರ್ದು ಇದೆ, ತೆಲುಗು, ಸಂಸ್ಕೃತ ಇದೆ. ದ್ವಿತೀಯ ಭಾಷೆ ಬಂದಾಗ ಕನ್ನಡ ಮತ್ತು ಇಂಗ್ಲೀಷ್ ಮಾತ್ರ ಇದೆ. ಇನ್ನು ತೃತೀಯ ಭಾಷೆ ಬಂದಾಗ ಹಿಂದಿ ಇದೆ, ಕನ್ನಡ ಇದೆ, ಇಂಗ್ಲೀಷ್ ಇದೆ, ಹಿಂದಿ NCERT ಇದೆ, ಉರ್ದು ಇದೆ, ಸಂಸ್ಕೃತ, ಕೊಂಕಣಿ ಈ ಥರ ಭಾಷೆಗಳು ಸಹ ಬರ್ತವೆ. 9ನೇ ತರಗತಿಗಳಿಗೆ ನೋಡಿ ತೃತೀಯ ಭಾಷೆಯ ಬರಲಿ NSQF ವಿಷಯಗಳು ಬರ್ತವೆ. ಆಟೋಮೊಬೈಲ್ ಇರುತ್ತೆ, ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಇರುತ್ತೆ, ಈ ಥರ ಇನ್ಫಾರ್ಮೇಷನ್ ಟೆಕ್ನಾಲಜಿ ಇರ್ತದೆ. ಈ ವಿಷಯಗಳು ಯಾವ ವಿಷಯಗಳು ಅಪ್ಲೈ ಆಗುತ್ತೆ ಅದನ್ನು ಅವರು ಬರಿಬೇಕಾಗುತ್ತೆ. ಕೋರ್ ವಿಷಯ ಬಂದಾಗ ಇನ್ನು ಮಾಮೂಲಿ ಕನ್ನಡ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನಗಳು ಬರುತ್ತೆ. ಮೌಲ್ಯಾಂಕನದ ಸ್ವರೂಪವನ್ನು ನೀವು ನೋಡೋದಾದ್ರೆ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ಇಲ್ಲಿ ನೀವು ಗಮನಿಸ್ಬೋದು. ಮೊದಲನೇದಾಗಿ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ದಿನವೊಂದಕ್ಕೆ ನೋಡಿ, ಪ್ರತಿದಿನ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮೌಲ್ಯಾಂಕನ ನಡೆಯುತ್ತೆ. ಅಂದ್ರೆ 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಈಗ ಆಲ್ರೆಡಿ ತಿಳಿಸಿರುವಂತೆ, ಹಿಂದಿನ ಸುತ್ತೋಲೆಯಲ್ಲಿ ತಿಳಿಸಿರುವಂತೆ ಏನು ನವೆಂಬರ್ 2023ರ ಮಾಹೆಯಿಂದ ಫೆಬ್ರವರಿ 2024ರ ಮಾಹೆಯವರೆಗೆ ಪಠ್ಯಕ್ರಮವನ್ನು ನಿಗದಿ ಮಾಡಿದ್ದಾರೆ. ಆ ಪಠ್ಯಕ್ರಮವನ್ನು ಅನುಸರಿಸಿ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಲಾಗಿರುತ್ತದೆ. ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೌಲ್ಯಾಂಕನವೂ ಸಹ ನಡೆಯಲಾಗುತ್ತೆ. 5ನೇ ತರಗತಿಗೆ ಗಮನಿಸ್ಕೋಬೇಕು ನೀವು, ಇಲ್ಲಿ ಪ್ರತಿ ವಿಷಯಕ್ಕೆ 50 ಅಂಕಕ್ಕೆ ಮೌಲ್ಯಮಾಪನ ಮಾಡಲಾಗುತ್ತೆ. ಅಂದರೆ ಮೌಲ್ಯಾಂಕನ ನಡೆಸ್ತಾರೆ. ಅದರಲ್ಲಿ ನಿಮಗೆ ಲಿಖಿತ ಅಂಕಗಳು 40 ಅಂಕಗಳಿಗೆ ಪರೀಕ್ಷೆ ನಡೆಯುತ್ತೆ. ಈ ಒಂದು ಪ್ರಶ್ನೆ ಪತ್ರಿಕೆ ನಮಗೆ ರಾಜ್ಯ ಹಂತದಿಂದ ನಮಗೆ ಏನು SLC board ಇದೆ, ನಮ್ಮ KSEAB ಇದೆ, ಅದರಿಂದ ಸಪ್ಲೈ ಆಗುತ್ತೆ. ಇನ್ನು 10 ಅಂಕಗಳಿಗೆ ಶಾಲಾ ಹಂತದಲ್ಲಿ ಮೌಖಿಕ ಪರೀಕ್ಷೆಯನ್ನು ಮಾಡಿ ಅದನ್ನು ನಾವು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ. ಒಟ್ಟು 50 ಅಂಕ, 40 ಪ್ಲಸ್ 10ಕ್ಕೆ. ಇನ್ನು 5ನೇ ತರಗತಿಯ ಪ್ರತಿ ವಿಷಯದ ಮೌಲ್ಯಾಂಕನಕ್ಕೆ 2 ಗಂಟೆ ಅವಧಿಯನ್ನು ನಿಗದಿಪಡಿಸಲಾಗಿದೆ. ಅಂದರೆ 5ನೇ ತರಗತಿ ಪ್ರತಿ ಪತ್ರಿಕೆಗೆ ಉತ್ತರಿಸಲು ವಿದ್ಯಾರ್ಥಿಗಳಿಗೆ 2 ಗಂಟೆ ಸಮಯ ಇರುತ್ತೆ. ನಂತರ 8ನೇ ತರಗತಿಗೆ ಬಂದಾಗ ವಿದ್ಯಾರ್ಥಿಗಳಿಗೆ ಈಗ ಆಲ್ರೆಡಿ ಏನು ಸುತ್ತೋಲೆಯನ್ನು ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಪೂರ್ತಿ ಸಿಲೆಬಸ್ ಅಂದರೆ ಜೂನ್ 2023ರ ಮಾಹೆಯಿಂದ ಪ್ರಾರಂಭ ಮಾಡಿ ಫೆಬ್ರವರಿ 2024ರ ಮಾಹೆಯವರೆಗಿನ ವಾರ್ಷಿಕ ಪಠ್ಯಪುಸ್ತಕವನ್ನು, ಅಂದರೆ ವಾರ್ಷಿಕ ಪಠ್ಯವಸ್ತು ಏನು ನಿಗದಿ ಮಾಡಿದ್ದಾರೆ ಅದನ್ನು ಆಧರಿಸಿ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾರೆ. ನಂತರ 8ನೇ ತರಗತಿಗೆ ಬಂದಾಗ ಅಲ್ಲಿ 60 ಅಂಕಗಳಿಗೆ ಮೌಲ್ಯಾಂಕನ ನಡೆಯುತ್ತೆ. ಅಲ್ಲಿ 50 ಅಂಕಗಳು ಲಿಖಿತ ಪರೀಕ್ಷೆ, ಇದು ರಾಜ್ಯ ಹಂತದ ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗುತ್ತದೆ. ಇನ್ನು 10 ಅಂಕ ಶಾಲಾ ಹಂತದಲ್ಲಿ ಮೌಖಿಕ ಪರೀಕ್ಷೆಯನ್ನು ಮಾಡಬೇಕಾಗತ್ತೆ. ಒಟ್ಟು 60 ಅಂಕ ಆಗುತ್ತೆ, 50 ಪ್ಲಸ್ 10. ನಂತರ 8ನೇ ತರಗತಿ ಪ್ರತಿ ವಿಷಯದ ಮೌಲ್ಯಾಂಕನಕ್ಕೆ ಉತ್ತರಿಸೋದಕ್ಕೆ 2 ಗಂಟೆ 30 ನಿಮಿಷಗಳ ಒಂದು ಕಾಲಾವಧಿಯನ್ನು ನಿಗದಿಪಡಿಸಲಾಗಿದೆ. ಮತ್ತೆ ಇನ್ನೊಂದು ವಿಶೇಷ ಸೂಚನೆ ಗಮನಿಸ್ಕೋಬೇಕು, 8ನೇ ತರಗತಿಯ ದೈಹಿಕ ಶಿಕ್ಷಣ ವಿಷಯಕ್ಕೆ ಸಂಬಂಧಿಸಿದಂತೆ ಮೌಖಿಕ ಪರೀಕ್ಷೆ ಇಲ್ಲದಲೇ ಇರೋದ ಕಾರಣ ನಾವು ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಆ ಮೌಲ್ಯಾಂಕನವನ್ನು 50 ಅಂಕಗಳ ಬದಲಾಗಿ ಏನು 60 ಅಂಕಗಳಿಗೆ ಮಾಡ್ಕೋಬೇಕಿತ್ತು, 50 ಪ್ಲಸ್ 10 ಆ ರೀತಿ ಅಲ್ಲದೆ ನೇರವಾಗಿ 60 ಅಂಕಗಳಿಗೆ ಅವರು ಲಿಖಿತ ಪರೀಕ್ಷೆಯನ್ನು ಮಾಡ್ಕೋಬೇಕಾಗತ್ತೆ. ಇನ್ನು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಬಂದಾಗ ಇಲ್ಲೂ ಸಹ ಅವರಿಗೆ ಪಠ್ಯವಸ್ತು ಇಡೀ ಕಂಪ್ಲೀಟ್ ಏನು ವಾರ್ಷಿಕ ಪಠ್ಯಕ್ರಮ ಇದೆ ಅದನ್ನು ಅನುಸರಿಸಿ ಕೊಡಲಾಗುತ್ತದೆ. ಇನ್ನು 9ನೇ ತರಗತಿಗೆ ಪ್ರಥಮ ಭಾಷೆಗೆ 100 ವಿಷಯಕ್ಕೆ ಇರುತ್ತೆ. 9ನೇ ತರಗತಿಯ ಪ್ರಥಮ ಭಾಷೆ ವಿಷಯಕ್ಕೆ 100 ಅಂಕಗಳಿಗೆ ಪರೀಕ್ಷೆ, ಲಿಖಿತ ಪರೀಕ್ಷೆ ಇರುತ್ತೆ. ಇನ್ನು ಉಳಿದಂತೆ ಎಲ್ಲ 5 ವಿಷಯಗಳು ಯಾವ್ದು ಬರುತ್ತೆ, ಇನ್ನು ಸೆಕೆಂಡ್ ಲ್ಯಾಂಗ್ವೇಜು, ಥರ್ಡ್ ಲ್ಯಾಂಗ್ವೇಜು, ಇನ್ನು ಕೋರ್ ವಿಷಯಗಳು, ಅಲ್ಲಿ 80 ಅಂಕಗಳಿಗೆ ಲಿಖಿತ ಪರೀಕ್ಷೆಯನ್ನು ನಡೆಯಲಾಗುತ್ತೆ. ಇದು ಸಹ ರಾಜ್ಯ ಹಂತದ ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗುತ್ತದೆ. ಇನ್ನು ಯಾರಾದರೂ ತೃತೀಯ ಭಾಷೆ ಬರಲು NSQF ತಗೊಂಡಿದ್ರೆ ಅಂಥ ವಿದ್ಯಾರ್ಥಿಗಳಿಗೆ 60 ಅಂಕದ ಪ್ರಶ್ನೆ ಪತ್ರಿಕೆಯನ್ನು ರಾಜ್ಯ ಹಂತದಿಂದ ನೀಡಲಾಗುತ್ತದೆ. ಇಲ್ಲಿ ಪ್ರತಿ ವಿಷಯಕ್ಕೆ 3 ಗಂಟೆ 15 ನಿಮಿಷ ಸಮಯ ಇರುತ್ತೆ. ಯಾವ ವಿಷಯಕ್ಕೆ? ಕನ್ನಡಕ್ಕೆ ಮಾತ್ರ. ಇನ್ನು ಉಳಿದಂತೆ ಇಲ್ಲ, 9ನೇ ತರಗತಿಯ ಪ್ರಥಮ ಭಾಷೆ ಮತ್ತು ಕೋರ್ ವಿಷಯಕ್ಕೆ 3 ಗಂಟೆ 15 ನಿಮಿಷ ಇರುತ್ತೆ. ಇನ್ನು ಉಳಿದಂತೆ ಹಿಂದಿ ಮತ್ತು ಇಂಗ್ಲಿಷ್ ವಿಷಯಗಳಿಗೆ 3 ಗಂಟೆಗಳ ಕಾಲ ಅವರಿಗೆ ಒಂದು ಸಮಯಾವಕಾಶವನ್ನು ಕೊಟ್ಟಿರ್ತಾರೆ. ಈಗ ಆಲ್ರೆಡಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಮಂಡಳಿಯ ಒಂದು ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದ್ದಾರೆ, ಅಲ್ಲೂ ಸಹ ನೀವು ನೋಡ್ಕೋಬೋದು. ಇದು 5ನೇ ತರಗತಿಯ ವೇಳಾಪಟ್ಟಿಯಾಗಿರುತ್ತೆ. 11ನೇ ತಾರೀಕಿಂದ ಪ್ರಾರಂಭ ಆಗಿ ಇದು 14ನೇ ತಾರೀಕಿಗೆ ಮುಗಿಯುತ್ತೆ. ಪ್ರಥಮ ಭಾಷೆ ನಿಮ್ಗೆ ಯಾವ್ದು ಅಪ್ಲೈ ಆಗುತ್ತೆ ಅದನ್ನು ನೀವು ತಗೋಬೇಕಾಗತ್ತೆ ಇಲ್ಲಿ. ಇನ್ನು ಸಮಯ ಮಧ್ಯಾಹ್ನ ನೋಡಿ 2:30ರಿಂದ 4:30ವರೆಗೂ ಇರುತ್ತೆ. 2 ಗಂಟೆಗಳ ಸಮಯ ಇರುತ್ತೆ. 40 ಅಂಕಗಳಿಗೆ ನಡೆಯುತ್ತೆ. ಅದೇ ರೀತಿ 12ನೇ ತಾರೀಕು ದ್ವಿತೀಯ ಭಾಷೆ ಇರುತ್ತೆ. ಇದು ಸಹ ಮಧ್ಯಾಹ್ನನೇ, ಎಲ್ಲವೂ ಸಹ ಮಧ್ಯಾಹ್ನ ಇದೆ, 2 ಗಂಟೆಗಳಿದೆ, 40 ಅಂಕಗಳಿಗೆ ನಡೆಯುತ್ತೆ. ನಂತರ 8ನೇ ತರಗತಿಗೆ ಬಂದಾಗ ಇದು ಸಹ 11ನೇ ತಾರೀಕಿಂದ ಪ್ರಾರಂಭ ಆಗುತ್ತೆ. ಇದು ಸಹ ಮಧ್ಯಾಹ್ನ 2:30ರಿಂದ 5 ಗಂಟೆವರೆಗೂ ಇರುತ್ತೆ. 2.5 ಗಂಟೆಗಳ ಕಾಲ ಸಮಯಾವಕಾಶ ಇರುತ್ತೆ. ಒಟ್ಟು ಗರಿಷ್ಠ ಅಂಕಗಳು ಒಂದು ಪ್ರತಿ ಪತ್ರಿಕೆಗೆ 50 ಅಂಕಗಳು ಇರುತ್ತೆ. ಇದು 12ನೇ ತಾರೀಕು ಯಾವುದಿದೆ ನೋಡಿ, ದ್ವಿತೀಯ ಭಾಷೆ ಇದೆ, ತೃತೀಯ ಭಾಷೆ 13ನೇ ತಾರೀಕಿದೆ ಮಾರ್ಚಿ. ಕೋರ್ ವಿಷಯಗಳು 14 ಗಣಿತ, 15 ವಿಜ್ಞಾನ, 16 ಸಮಾಜ ವಿಜ್ಞಾನ, 18ಕ್ಕೆ ದೈಹಿಕ ಶಿಕ್ಷಣ ಇದೆ. ಎಲ್ಲವೂ ಸಹ ಮಧ್ಯಾಹ್ನ ಇರುವಂಥದ್ದನ್ನು ಗಮನಿಸ್ಕೋಬಹುದು. ಇದನ್ನು 60 ಅಂಕಗಳಿಗೆ ಮಾಡಬೇಕಾಗುತ್ತೆ, ಯಾವುದು ದೈಹಿಕ ಶಿಕ್ಷಣವನ್ನು. ಇನ್ನು ಉಳಿದವನ್ನೆಲ್ಲ 50 ಅಂಕಗಳಿಗೆ ಮಾಡಬೇಕಾಗುತ್ತೆ. 9ನೇ ತರಗತಿಗೆ ಬಂದಾಗ ನೀವು ಇದು ಸಹ 11ನೇ ತಾರೀಕಿಂದ ಪ್ರಾರಂಭ ಆಗುತ್ತೆ. ಇದು 18ನೇ ತಾರೀಕಿಗೆ ಇದು ಮುಕ್ತಾಯ ಆಗುತ್ತೆ. ಇಲ್ಲೂ ಸಹ ನೀವು ಮೊದಲನೇ ದಿನ ನೀವು ಪ್ರಥಮ ಭಾಷೆ, 12ನೇ ತಾರೀಕು ದ್ವಿತೀಯ ಭಾಷೆ ಇದೆ. ಅದೇ ರೀತಿ 13ನೇ ತಾರೀಕು ತೃತೀಯ ಭಾಷೆ, 14 ಗಣಿತ, 15 ವಿಜ್ಞಾನ, 16 ಸಮಾಜ ವಿಜ್ಞಾನ, ಇನ್ನು 18 ದೈಹಿಕ ಶಿಕ್ಷಣ ಇರುತ್ತೆ. ಇದು ಸಹ ಮಧ್ಯಾಹ್ನ ಇರುವಂಥದ್ದು. ಮಧ್ಯಾಹ್ನ 2ರಿಂದ 5:15, 2ರಿಂದ 5 ಗಂಟೆ ಇದೆ. ಇದು ಕನ್ನಡ ಆದರೆ ಪ್ರಥಮ ಭಾಷೆ ಆದರೆ 100 ಅಂಕಗಳಿಗಿರುತ್ತೆ. ಇನ್ನು ದ್ವಿತೀಯ ಭಾಷೆ, ತೃತೀಯ ಭಾಷೆ 80 ಅಂಕಗಳು. ಇನ್ನು ಗಣಿತ ಮತ್ತು ವಿಜ್ಞಾನ ಸಮಾಜಗಳು 80 ಅಂಕಗಳಿಗಿರುತ್ತೆ. NSQF ಆದರೆ 60 ಅಂಕಗಳಿಗಿರುತ್ತೆ. ದೈಹಿಕ ಶಿಕ್ಷಣ 80 ಅಂಕಗಳಿಗಿರುತ್ತೆ. ಇದು ಶಾಲಾ ಹಂತದಲ್ಲಿ ಪರೀಕ್ಷೆ ನಡೆಯುತ್ತೆ. ಪ್ರಶ್ನೆ ಪತ್ರಿಕೆ ಮಾತ್ರ ರಾಜ್ಯ ಹಂತದ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಇನ್ನು ಇಲ್ಲಿ ವಿಶೇಷವಾದಂಥ ಸೂಚನೆಗಳಿದಾವೆ. 8 ಮತ್ತು 9ನೇ ತರಗತಿಗಳ ಪ್ರಥಮ ಭಾಷೆ ಇಂಗ್ಲೀಷ್ NCERT ಆಗಿದ್ರೆ, ತೃತೀಯ ಭಾಷೆ ಹಿಂದಿ NCERT ಆಗಿದ್ರೆ ಅದು ಆದರ್ಶ ವಿದ್ಯೆಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಮಾತ್ರ ಅದು ಅಪ್ಲೈ ಆಗುತ್ತೆ. ಇನ್ನು ದಿನಾಂಕ 4/3/2024ರಿಂದ 7/3/2024ರವರೆಗೆ ನಾವು ಓರಲ್ ಪರೀಕ್ಷೆಯನ್ನು ಶಾಲಾ ಹಂತದಲ್ಲಿಯೇ ಮಾಡ್ಕೋಬೇಕಾಗುತ್ತೆ. ಇನ್ನು ಬೈಲಂಗ್ಯುಯಲ್ ಏನು ಬರುತ್ತೆ, ದ್ವಿಭಾಷಾ ಶಾಲೆಗಳಿದ್ರೆ ಅಲ್ಲಿ ಇಂಗ್ಲೀಷ್ ಬೈಲಿಂಗ್ಯುಯಲ್ ಇದ್ರೆ, ಗಣಿತ ಬೈಲಿಂಗ್ಯುಯಲ್ ಇದ್ರೆ ಅಂಥ ವಿಷಯಗಳು 5ನೇ ತರಗತಿಯ ಸರ್ಕಾರಿ ಇಂಗ್ಲೀಷ್ ಮಾಧ್ಯಮ ಶಾಲೆಗಳಿಗೆ ಮಾತ್ರ ಅದು ಅನ್ವಯ ಆಗುತ್ತೆ. ನಂತರ ಏನಾದರೂ ವಿಶೇಷ ಶಾಲೆಗಳ ವಿದ್ಯಾರ್ಥಿಗಳಿಗೆ ಮಂಡಳಿಯಿಂದ ಸರಬರಾಜು ಮಾಡುವ ಪ್ರಶ್ನೆ ಪತ್ರಿಕೆಯನ್ನು ಬಳಸಿ ಶಾಲಾ ಹಂತದಲ್ಲಿ ಹಿಂದಿನ ಸಾಲಿನಲ್ಲಿ ನಡೆಸಿದಂತೆ ಮೌಲ್ಯಾಂಕನವನ್ನು ಶಾಲಾ ಹಂತದಲ್ಲಿ ಮಾಡಬೇಕಾಗುತ್ತೆ. ನಂತರ ದೈಹಿಕ ಶಿಕ್ಷಣ ವಿಷಯಗಳಿಗೆ ಮಾದರಿ ಮೌಲ್ಯ ಪ್ರಶ್ನೆ ಪತ್ರಿಕೆಗಳನ್ನು ವೆಬ್ಸೈಟ್ನ ಆಲ್ರೆಡಿ ಪ್ರಕಟ ಮಾಡಿದ್ದು, ಅದರ ಅನುಸಾರ ಶಾಲೆಯಲ್ಲಿಯೇ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡ್ಕೋಬೇಕು, ಮೌಲ್ಯಾಂಕನ ನಡೆಸಬೇಕು. ಯಾಕೆ ಅಂತಂದ್ರೆ PE ವಿಷಯಕ್ಕೆ ಪ್ರಶ್ನೆ ಪತ್ರಿಕೆ ಇಲಾಖೆಯಿಂದ ಸರಬರಾಜು ಆಗಲ್ಲ ಅಂತ ಹೇಳಿದ್ದಾರೆ, ಶಾಲಾ ಹಂತದಲ್ಲಿ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ನಂತರ ಮಂಡಳಿ ವತಿಯಿಂದ ಮೌಲ್ಯಾಂಕನ ನಡೆಸುವ ವಿಷಯವನ್ನು ಹೊರತುಪಡಿಸಿ ಉಳಿದೆಲ್ಲ ವಿಷಯಗಳಿಗೆ ಮಂಡಳಿಯಿಂದ ನಿಗದಿಪಡಿಸಿದ ದಿನಾಂಕಕ್ಕಿಂತ ಮೊದಲೇ ತಮ್ಮ ಶಾಲಾ ಹಂತದಲ್ಲಿಯೇ ಮೌಲ್ಯಾಂಕನವನ್ನು ಮಾಡ್ಕೋಬೇಕಾಗುತ್ತೆ. ಇನ್ನು ಮೌಲ್ಯಾಂಕನ ಪ್ರಕ್ರಿಯೆ ಹೇಗಿರುತ್ತೆ ಅಂತಂದ್ರೆ ಎಲ್ಲ ಮಾಹಿತಿಯನ್ನು ಸಹ ಅವರು ಸ್ಯಾಟ್ಸ್ನಿಂದ ತಗೊಂಡಿದ್ದಾರೆ. ಶಾಲಾವಾರು, ತರಗತಿವಾರು, ಮಾಧ್ಯಮವಾರು ಮತ್ತು ಭಾಷಾವಾರು ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಸ್ಯಾಟ್ಸ್ನಿಂದ ತಗೊಂಡಾಗಿದೆ. ಪ್ರಶ್ನೆ ಪತ್ರಿಕೆ ರಚನೆ, ಮುದ್ರಣ, ತಾಲೂಕು ಹಂತಕ್ಕೆ ಸರಬರಾಜು ಇದೆಲ್ಲ ನಮ್ಮ SLC board ಅವರು ಮಾಡ್ತಾರೆ. ನಂತರ ನಿಮಗೆ ಪ್ರಶ್ನೆ ಪತ್ರಿಕೆಗಳನ್ನು ಸರಬರಾಜು ಮಾಡೋದು, ಮೌಲ್ಯಮಾಪನ ಕೇಂದ್ರಕ್ಕೆ ತಲುಪಿಸೋದು, ವಾಪಸ್ಸು ಮೌಲ್ಯಮಾಪನ ನಂತರ ಶಾಲೆಗೆ ತಲುಪಿಸೋ ಕೆಲಸವನ್ನ ಆಯಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಾಡ್ತಾರೆ. ಮೌಲ್ಯಮಾಪನ ಕಾರ್ಯ 5, 8 ಮತ್ತು 9ನೇ ತರಗತಿಗೆ ತಾಲೂಕು ಕೇಂದ್ರದಲ್ಲಿ ಅಂದ್ರೆ ಏನು ಎವಾಲ್ಯೂಯೇಷನ್ ಪ್ರಕ್ರಿಯೆಯಲ್ಲಿ ನಡೆಯುತ್ತೆ, ತಾಲೂಕು ಹಂತದಲ್ಲಿ ನಡೆಯುತ್ತೆ. ಅಲ್ಲಿ ಅಂತರ್ ಕ್ಲಸ್ಟರ್ ವಾರು ಅಂದ್ರೆ ಇಂಟರ್ ಕ್ಲಸ್ಟರ್ ಚೇಂಜ್ ಮಾಡಿ ಈ ಒಂದು ಮೌಲ್ಯಮಾಪನವನ್ನು ಮಾಡಿಸಲಾಗ್ತದೆ. ನಂತರ ಮೌಲ್ಯಮಾಪನ ನಡೆಸಿದ ನಂತರ ವಿದ್ಯಾರ್ಥಿಗಳಿಗೆ ಗಳಿಸಿದ ಲಿಖಿತ ಮತ್ತು ಮೌಖಿಕ ಅಂಕಗಳನ್ನು ಕ್ರೋಢೀಕರಿಸಿ ಅದನ್ನು ಸ್ಯಾಟ್ಸ್ಗೆ ಪರಿವರ್ತಿಸಿ ಅದನ್ನ ಏನ್ ಮಾಡ್ತಾರೆ, ಆ ಫಲಿತಾಂಶವನ್ನು ನೀಡುವ ಕಾರ್ಯವನ್ನು ಮುಖ್ಯ ಶಿಕ್ಷಕರು ಮಾಡಬೇಕಾಗುತ್ತೆ. ಇನ್ನ ಶಾಲಾ ಹಂತದಲ್ಲಿ ನಮ್ಮ ಮುಖ್ಯ ಶಿಕ್ಷಕರ ಜವಾಬ್ದಾರಿಗಳು ಏನಾಗಿರುತ್ತೆ ಅನ್ನೋದನ್ನು ಸಹ ನಾವು ನೋಡ್ಬೇಕಾಗತ್ತೆ. ಪೂರ್ವ ತಯಾರಿ ಏನ್ ಮಾಡ್ಕೋಬೇಕು ಅಂತಂದ್ರೆ ಈಗ ಆಲ್ರೆಡಿ ಮಾಹಿತಿಯನ್ನ ಒದಗಿಸಿದ್ದಾರೆ ಸ್ಯಾಟ್ಸ್ನಲ್ಲಿ, ಆಲ್ರೆಡಿ ಈ ಕೆಲಸ ಮುಗಿದೋಗಿದೆ. ಮತ್ತೆ ಏನಾದರೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮೌಲ್ಯಾಂಕನಕ್ಕೆ ಸಂಬಂಧಿಸಿದಂತೆ ಆಯೋಜಿಸುವಂತಹ ಸಭೆಗಳಿಗೆ ತಪ್ಪದೆ ಹಾಜರಾಗಬೇಕಾಗುತ್ತೆ. ಮತ್ತೆ ಮೌಲ್ಯಾಂಕನ ಸ್ವರೂಪ, ವೇಳಾಪಟ್ಟಿಯ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ರಾಜ್ಯ ಕಚೇರಿಯಿಂದ ಏನ್ ಪ್ರಶ್ನೆ ಪತ್ರಿಕೆಗಳನ್ನ ನೀಡ್ತಾರೆ ಅವುಗಳನ್ನ ಹೊರತುಪಡಿಸಿ ಉಳಿದ ಎಲ್ಲಾ ವಿಷಯಗಳ ಮೌಲ್ಯಾಂಕನಕ್ಕೆ, ಎಲ್ಲ ವಿಷಯಗಳ ಮೌಖಿಕ ಪರೀಕ್ಷೆಗೆ ಪ್ರಶ್ನೆ ಪತ್ರಿಕೆಯನ್ನು ಶಾಲಾ ಹಂತದಲ್ಲಿ ಮಾಡ್ಕೋಬೇಕು. ಇದು ವೆರಿ ಇಂಪಾರ್ಟೆಂಟು. ಪ್ರತಿ ಕೊಠಡಿಗೆ ನೋಡಿ 24 ವಿದ್ಯಾರ್ಥಿಗಳಿಗೆ ಆಸನ ವ್ಯವಸ್ಥೆಯನ್ನು ಮಾಡಬೇಕಾಗುತ್ತೆ. ಪ್ರತಿ ಕೊಠಡಿಗೆ 24 ವಿದ್ಯಾರ್ಥಿಗಳಿರ್ಬೇಕು. ಅಗತ್ಯಕ್ಕೆ ಅನುಗುಣವಾಗಿ ಕೊಠಡಿ ಮೇಲ್ವಿಚಾರಕರನ್ನ ನೇಮಿಸ್ಕೋಬೇಕಾಗುತ್ತೆ. ನಂತರ ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳಿಗೆ ಉತ್ತರಿಸಲು ಅವಶ್ಯಕವಿರುವ ಉತ್ತರ ಹಾಳೆಯ ಮುಖಪುಟದ ಮಾದರಿಯನ್ನ, ಇಲ್ಲಿ ಇನ್ನು ವಿಶೇಷ ಏನಪ್ಪಾ ಅಂತಂದ್ರೆ ಇಲ್ಲಿ ಆನ್ಸರ್ ಕಮ್ ಬುಕ್ಲೆಟ್ ಅಂತ ಹೇಳಿದ್ರು ಅದು ನೀಡೋದಿಲ್ಲ. ಇಲ್ಲಿ ಕೇವಲ ಮುಖಪುಟವನ್ನ ಮಾತ್ರ, ಉತ್ತರ ಹಾಳೆಯ ಮುಖಪುಟವನ್ನ ರಾಜ್ಯಾಂತದಿಂದ ನೀಡಲಾಗ್ತದೆ. ಆ ಹಾಳೆಯನ್ನ ಜೊತೆಗೆ ನಾವು ಆ ವಿದ್ಯಾರ್ಥಿಗಳಿಗೆ ಉತ್ತರವನ್ನ ಬರೆಯೋದಕ್ಕೆ ಉತ್ತರಿಸಬೇಕಾದ ಹಾಳೆಯನ್ನ ನಾವು ಶಾಲೆಯಿಂದ ಒದಗಿಸಬೇಕಾಗುತ್ತೆ. ವಿದ್ಯಾರ್ಥಿಗಳು ಉತ್ತರಿಸಬೇಕಾದ ಹಾಳೆಗಳೊಂದಿಗೆ ಈ ಮುಖಪುಟವನ್ನು ಸೇರಿಸಿ ಮೌಲ್ಯಾಂಕನಕ್ಕೆ ಹಾಜರಾಗಿರುವ ವಿದ್ಯಾರ್ಥಿಗಳಿಗೆ ನೀಡಿ ಅದನ್ನ ಉತ್ತರವನ್ನು ಬರ್ಸ್ಕೋಬೇಕಾಗುತ್ತೆ. ತಮ್ಮ ಶಾಲೆಯಲ್ಲಿ ನೋಂದಣಿಯಾದ ಎಲ್ಲ ವಿದ್ಯಾರ್ಥಿಗಳ ಪ್ರತಿ ವಿಷಯದ ಹಾಜರಾತಿ, ಗೈರು ಹಾಜರಾತಿ ವಹಿಯನ್ನು ತಮ್ಮ ಹಂತದಲ್ಲಿ ಏನು ಅಟೆಂಡೆನ್ಸ್ ರೋಲ್ ಬರುತ್ತೆ ಅದನ್ನ ಶಾಲೆಯಲ್ಲಿ AML ರೋಲ್ಗಳನ್ನ ಶಾಲಾ ಹಂತದಲ್ಲಿ ನಿರ್ವಹಿಸ್ಕೋಬೇಕಾಗುತ್ತೆ. ಮೌಲ್ಯಾಂಕನ ದಿನ ಹಾಜರಾದ ವಿದ್ಯಾರ್ಥಿಗಳ ಸಹಿಯನ್ನು ಪಡಿಬೇಕು. ವಿದ್ಯಾರ್ಥಿಗಳು ಗೈರು ಹಾಜರಾದಲ್ಲಿ ಗೈರು ಎಂದು ನಮೂದಿಸಬೇಕು. ಪ್ರತಿದಿನದ ತರಗತಿ ವಾರು, ವಿಷಯವಾರು ಪ್ರತ್ಯೇಕ ಹಾಜರಾತಿ, ಗೈರು ಹಾಜರಾತಿಯನ್ನು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸೂಕ್ತ ಮಾರ್ಗದರ್ಶನವನ್ನು ನೀಡಬೇಕಾಗುತ್ತೆ. ಮೌಲ್ಯಾಂಕನದ ದಿನ ಏನ್ ಮಾಡ್ಬೇಕಂತಂದ್ರೆ ವೇಳಾಪಟ್ಟಿಯಂತೆ ಮೌಲ್ಯಾಂಕನವನ್ನು ಮಾಡಬೇಕಾಗತ್ತೆ. ಏನು ಹಾಜರಾತಿ, ಗೈರು ಹಾಜರಾತಿ ವಹಿಯನ್ನು ತಮ್ಮ ಹಂತದಲ್ಲಿ ಸಿದ್ಧಪಡಿಸಿಕೊಂಡು ವಿದ್ಯಾರ್ಥಿಗಳನ್ನು ಸಹಿ ಪಡಿಬೇಕಾಗುತ್ತೆ. ವಿದ್ಯಾರ್ಥಿಗಳ ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರಶ್ನೆ ಉತ್ತರ ಪತ್ರಿಕೆಗಳನ್ನು ಒದಗಿಸಬೇಕಾಗುತ್ತೆ. ನಿಗದಿತ ಸಮಯಕ್ಕೆ ಕೊಠಡಿ ಮೇಲ್ವಿಚಾರಕರು ಪರೀಕ್ಷಾ ಕೊಠಡಿಯಲ್ಲಿ ಹಾಜರಿರುವಂತೆ ವ್ಯವಸ್ಥೆಯನ್ನು ಮಾಡಬೇಕಾಗುತ್ತೆ. ಯಾವುದೇ ಗೊಂದಲಗಳಾಗದಂತೆ ಸರಾಗವಾಗಿ ಮೌಲ್ಯಾಂಕನ ಪ್ರಕ್ರಿಯೆ ನಡೆಯುವಂತೆ ಅದನ್ನು ಖಾತ್ರಿಪಡಿಸ್ಕೋಬೇಕಾಗುತ್ತೆ. ಪ್ರತಿದಿನದ ಪ್ರಶ್ನೆ ಪತ್ರಿಕೆಗಳನ್ನು ವಿಷಯವಾರು, ತರಗತಿವಾರು ಪ್ರತ್ಯೇಕವಾಗಿ ನೋಡಿ, ವಿಷಯವಾರು ತರಗತಿವಾರು ಪ್ರತ್ಯೇಕವಾಗಿ ಕವರ್ಗಳಲ್ಲಿ ಇಡಬೇಕು. ಅವತ್ತವತ್ತೆ ಅದೇ ಕವರ್ಗಳನ್ನು ಬಳಸಿ ಉತ್ತರಿಸಿದ ಪತ್ರಿಕೆಗಳನ್ನು ಬಂಡಲ್ ಮಾಡಲು ಉಪಯೋಗಿಸುವುದು ಮತ್ತು ಕವರ್ ಮೇಲೆ ನೀಡಲಾಗಿರುವ ಎಲ್ಲ ಮಾಹಿತಿಗಳನ್ನು ತುಂಬಬೇಕಾಗುತ್ತೆ. ಜಿಲ್ಲೆಯ ಹೆಸರು, ಬ್ಲಾಕಿನ ಹೆಸರು, ಶಾಲೆಯ ಹೆಸರು, ಡೈಸ್ ಸಂಕೇತ, ವಿಷಯ, ಮಾಧ್ಯಮ, ಒಟ್ಟು ನೋಂದಾಯಿತ ವಿದ್ಯಾರ್ಥಿಗಳ ಸಂಖ್ಯೆ, ಗೈರು ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ, ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆನ ಮೆನ್ಷನ್ ಮಾಡಬೇಕಾಗುತ್ತೆ. ಇವೆಲ್ಲ ಆದ ನಂತರ ಮುಖ್ಯ ಶಿಕ್ಷಕರು ಸಹಿ ಮಾಡಬೇಕು, ಮಹರನ್ನು ಹಾಕಬೇಕು, ವಿಷಯವಾರು ಪ್ರತ್ಯೇಕ ಬಂಡಲನ್ನು ತಯಾರಿಸಬೇಕು. ವಿದ್ಯಾರ್ಥಿಗಳ ಹಾಜರಾತಿ ಮತ್ತು ಉತ್ತರ ಪತ್ರಿಕೆ ಸಂಖ್ಯೆ ತಾಳೆ ಹೊಂದುವಂತೆ ಖಾತ್ರಿಪಡಿಸಿಕೊಂಡು ಬಂಡಲನ್ನು ಮಾಡಬೇಕು. ಮತ್ತು ಯಾವುದೇ ನಕಲು ಅವ್ಯವಹಾರ ನಡೆಯದಂತೆ ಸೂಕ್ತ ಕ್ರಮವನ್ನು ವಹಿಸಬೇಕಾಗುತ್ತೆ. ಮತ್ತು ಪರೀಕ್ಷಾ ಕೊಠಡಿಯ ಒಳಗಡೆ mobile, calculator, smart watch, digital ವಾಚ್ಗಳನ್ನು ತರದಂತೆ ಕ್ರಮವನ್ನು ವಹಿಸಬೇಕಾಗುತ್ತೆ. ಪ್ರತಿದಿನದ ಮೌಲ್ಯಾಂಕನ ಕಾರ್ಯ ಪೂರ್ಣಗೊಂಡ ನಂತರ ಉತ್ತರ ಪತ್ರಿಕೆಗಳ ಬಂಡಲನ್ನು ಸರಿಯಾಗಿ ಬಂಡಲ್ ಮಾಡಿ CRP ಅವರಿಗೆ ನೀಡಬೇಕಾಗುತ್ತೆ. ಮೌಲ್ಯಾಂಕನದ ನಂತರ ಮಾಡಬೇಕಾದಂಥ ಕೆಲಸಗಳ ಬಗ್ಗೆ ನೋಡಿದ್ರೆ, ಮೌಲ್ಯಮಾಪನ ಕಾರ್ಯಕ್ಕಾಗಿ ನಿಯೋಜನೆಗೊಂಡಿರುವ ಶಿಕ್ಷಕರನ್ನು ವಿಳಂಬಕ್ಕೆ ಆಸ್ಪದ ನೀಡದಂತೆ ಬಿಡುಗಡೆಗೊಳಿಸಬೇಕು. ಮೌಲ್ಯಮಾಪನ ಕಾರ್ಯ ಪೂರ್ಣಗೊಂಡ ನಂತರ ಉತ್ತರ ಪತ್ರಿಕೆಗಳನ್ನು ಶಾಲೆಗಳಿಗೆ ದಿನಾಂಕ 28/3ರೊಳಗೆ ಹಿಂದಿರುಗಿಸಬೇಕು. ಎಲ್ಲ ವಿದ್ಯಾರ್ಥಿಗಳ ಎಲ್ಲ ವಿಷಯಗಳ ಉತ್ತರ ಪತ್ರಿಕೆಗಳು ಇರುವುದನ್ನು ದೃಢೀಕರಿಸ್ಕೋಬೇಕು. ವಿದ್ಯಾರ್ಥಿಗಳು ಗಳಿಸಿದ ಅಂಕಗಳನ್ನು ಕ್ರೋಢೀಕರಿಸಿ ಗ್ರೇಡ್ಗೆ ಪರಿವರ್ತಿಸಿ 28/3/2024ರಿಂದ 3/4/2024ರೊಳಗೆ ಸ್ಯಾಟ್ಸ್ನಲ್ಲಿ ದಾಖಲು ಮಾಡಬೇಕಾಗುತ್ತೆ. ಮತ್ತು ಸಮುದಾಯದ ಶಾಲೆಯ ದಿನದಂದು ವಿದ್ಯಾರ್ಥಿಗಳ ಫಲಿತಾಂಶವನ್ನು ಆಯಾ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಮತ್ತು ಪೋಷಕರಿಗೆ ಅದನ್ನು ತಿಳಿಸ್ಕೊಡ್ಬೇಕಾಗುತ್ತೆ. ಪ್ಯಾಕಿಂಗ್ ವಿಧಾನಕ್ಕೆ ಬಂದಾಗ ಪ್ರತಿದಿನ ಮೌಲ್ಯಾಂಕನ ಪೂರ್ಣಗೊಂಡ ನಂತರ ಮುಖ್ಯ ಶಿಕ್ಷಕರು ಏನು ಮಾಡಬೇಕು, ತಂಡದ ಇತರ ಸಹಾಯವನ್ನು ಪಡೆದು ಉತ್ತರಿಸಿದ ಪ್ರಶ್ನೆ ಪತ್ರಿಕೆಗಳ ಪ್ಯಾಕೆಟ್ ಅನ್ನು ತಯಾರಿಸಬೇಕಾಗುತ್ತೆ. ಪ್ರಶ್ನೆ ಪತ್ರಿಕೆಗಳು ಸರಬರಾಜಾಗಿರುವ ಕವರ್ಗಳಲ್ಲಿಯೇ ಆಯಾ ವಿಷಯಗಳ ಉತ್ತರಿಸಿದ ಉತ್ತರ ಪತ್ರಿಕೆಗಳನ್ನು ಇಡಬೇಕಾಗುತ್ತೆ. ಕವರ್ನ ಮೇಲೆ ನೀಡಲಾಗಿರುವ ಎಲ್ಲ ಮಾಹಿತಿಯನ್ನು ತುಂಬಬೇಕಾಗುತ್ತೆ. ವಿಷಯವಾರು ಪ್ರತ್ಯೇಕ ಬಂಡಲ್ಗಳನ್ನು ತಯಾರಿಸಬೇಕು. ಉತ್ತರ ಪತ್ರಿಕೆಗಳನ್ನು ಇರಿಸಲು ಪ್ರತ್ಯೇಕ ಕವರ್ ನೀಡಲ್ಲ, ಪ್ರಶ್ನೆ ಪತ್ರಿಕೆ ಕವರನ್ನೇ ಬಳಸಬೇಕಾಗುತ್ತೆ. ಪ್ರಶ್ನೆ ಪತ್ರಿಕೆಗಳು ಸರಬರಾಜು ಮಾಡಿರೋ ಕವರ್ಗಳಲ್ಲಿ ಇಟ್ಟು ವಾಪಸ್ಸನ್ನು ನೀಡಬೇಕಾಗುತ್ತೆ. ಇದು ಈ ಏನು ಒಂದು ಏನು ಇದು ನಡೆಯುತ್ತೆ, ಮೌಲ್ಯಾಂಕನ ನಡೆಯುತ್ತೆ, ಅದಕ್ಕೆ ಸಂಬಂಧಪಟ್ಟಂತಹ ಕಂಪ್ಲೀಟ್ ವಿಷಯ ಆಗಿರುತ್ತೆ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದ.